ವೈಜ್ಞಾನಿಕ ಕೌಶಲ್ಯ ಬೆಳೆಸುವುದು ಎಂದಿನ ಅಗತ್ಯವಾಗಿದೆ ಈ ನಿಟ್ಟನಲ್ಲಿ ವಿಜ್ಞಾನ ಮೇಳದಂತಹ ಕಾರ್ಯಕ್ರಮಗಳು ವಿಜ್ಞಾನ ಕಲಿಕೆ ಪೂರಕವಾಗಿದ್ದು ಚಿಂತಾಮಣಿ ನಗರದ ಸೊಣ್ಣಶೆಟ್ಟೆಹಳ್ಳಿ ಬಡಾವಣೆಯಲ್ಲಿರುವ ನಳಂದ ಶಾಲೆಯಲ್ಲಿ ಮಕ್ಕಳ ವಿಜ್ಞಾನ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು ಶಾಲೆಯಲ್ಲಿ ಏರ್ಪಡಿಸಿದ್ದ ವಿಜ್ಞಾನ ಮೇಳದಲ್ಲಿ ವಿದ್ಯಾರ್ಥಿಗಳು ತಾವು ತಮ್ಮ ಮನೆಗಳಿಂದ ತಾವೇ ಸಿದ್ದಗೊಳಿಸಿ ತಂದ ವಿಜ್ಞಾನದ ಮಾದರಿಗಳನ್ನು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದೆ ಪರಿಸರ ಸಂರಕ್ಷಣೆಯಷ್ಟೇ ಅಲ್ಲದೆ ಮಾನವನ ಇಂದಿನ ದೈನಂದಿನ ಚಟುವಟಿಕೆಗಳಿಂದ ಪರಿಸರದ ಮೇಲಾಗ್ತಾ ಇರುವ ದುಷ್ಪರಿಣಾಮಗಳ ಬಗ್ಗೆ ಆರೋಗ್ಯದ ಬಗ್ಗೆ ಮತ್ತು ರಾಮಮಂದಿರ ಏಷಾ ಟೆಂಪಲ್ ಸೇರಿದಂತೆ ವಿವಿಧ ಮಾದರಿಗಳನ್ನು ಮಕ್ಕಳು ಮಾಡಿಕೊಂಡು ಬರುವ ಮೂಲಕ ವಿಜ್ಞಾನ ಪ್ರದರ್ಶನ ವೀಕ್ಷಣೆಗೆ ಬಂದವರಿಗೆ ವಿವರಣೆ ನೀಡಿದರು ಅಯೋಧ್ಯೆ ರಾಮಮಂದಿರ ಸೇರಿದಂತೆ ನಾಡು ನುಡಿಯ ವಿವಿಧ ಕಲಾಕೃತಿಗಳು ಹೀಗೆ ವಿಭಿನ್ನ ಬಗೆಯ ಕಲಾ ಅದ್ಭುತಗಳು ನೋಡುಗರ ಕಣ್ಮನ ಸೆಳಿತು ಪ್ರತಿಯೊಂದು ಕಲಾಕೃತಿಯ ಬಗ್ಗೆ ವಿದ್ಯಾರ್ಥಿಗಳ ವಿವರಣೆ ವಿಶಿಷ್ಟವಾಗಿತ್ತು ಅದೇ ರೀತಿ ಸೂರ್ಯಗ್ರಹಣ ಚಂದ್ರಗ್ರಹಣ ಸೇರಿದಂತೆ ಪ್ರತಿಕೃತಿಯ ನೈಜ ವಿಸ್ಮಯಗಳು ಗ್ರಹಗಳ ಪರಿಚಯ ಜಲಚಕ್ರ ಜೀವಚಕ್ರ ಪರಮಾಣು ರಚನೆ ಮಾದರಿಗಳು ನೀರಿನಲ್ಲಿರುವ ಕಲ್ಮಶಗಳ ಬಗ್ಗೆ ಮೈಕ್ರೋಸ್ಕೋಪ್ ಮೂಲಕ ಪೋಷಕರಿಗೆ ವಿದ್ಯಾರ್ಥಿಗಳು ತೋರಿಸಿಕೊಟ್ಟಿದ್ದು ವಿಶೇಷವಾಗಿತ್ತು ಏಶಾ ಫೌಂಡೇಶನ್ ಚಿತ್ರವನ್ನ ಬಿಡಿಸಿ ಸುತ್ತಲೂ ದೀಪಗಳನ್ನು ಅಲಂಕರಿಸುವುದು ಮಕರ ಸಂಕ್ರಾಂತಿ ಹಬ್ಬದ ಅಲಂಕಾರ ಭಯಾನಕ ಮನೆ ಮತ್ತಿತರ ಪ್ರದರ್ಶನಗಳು ಪೋಷಕರು ಸೇರಿದಂತೆ ಪ್ರದರ್ಶನ ವೀಕ್ಷಿಸಲು ಬಂದ ಸಾರ್ವಜನಿಕರು ಮತ್ತು ಇತರೆ ಶಾಲಾ ವಿದ್ಯಾರ್ಥಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದರು ಇನ್ನು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಗೋಪಾಲಕೃಷ್ಣ ಮಾತನಾಡಿ ನಮ್ಮ ಶಾಲೆಯಲ್ಲಿ ಪ್ರಾಥಮಿಕ ಮಾಧ್ಯಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಮೂಲಕ ವಿಜ್ಞಾನ ಪ್ರದರ್ಶನ ಹಮ್ಮಿಕೊಂಡಿದ್ದು ಇದರಲ್ಲಿ ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಏಷಾ ಫೌಂಡೇಶನ್ ಅವರ ನವೀನ ರೀತಿಯಲ್ಲಿ ಪ್ರತಿಕೃತಿ ಮಾಡಿರೋದು ಮತ್ತು ಮುಖ್ಯ ಶಿಕ್ಷಕಿ ಡಿಎನ್ ನಾಗರತ್ನ ಮಾತನಾಡಿ ವಿಜ್ಞಾನ ಪ್ರದರ್ಶನದ ಬಗ್ಗೆ ವಿವರಿಸಿ ವಿಜ್ಞಾನ ಕ್ಷೇತ್ರ ಸಾಕರವಿದ್ದಂತೆ ಹುಡುಕಿದಷ್ಟು ಆಳವಾಗಿದೆ ಈ ಕ್ಷೇತ್ರದ ಮೇಲೆ ಸಾಕಷ್ಟು ಸಂಶೋಧನೆಗಳು ನಡೆಸಿದ್ರು ಮತ್ತೆ ಹೊಸ ಹೊಸ ಆವಿಷ್ಕಾರಗಳು ಗೋಚರಿಸುತ್ತಿದೆ ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿ ವಿಜ್ಞಾನದ ಚಿಂತನೆಗೆ ಒಳಪಡಿಸಬೇಕಿದೆ ಇಂತಹ ಕಾರ್ಯಕ್ರಮಗಳಿಗೆ ಶಾಲೆ ಹಲವು ವರ್ಷಗಳಿಂದ ಬೆಂಬಲಿಸುತ್ತಾ ಬಂದಿದೆ ಅಂತ ಹೇಳಿದ್ರು ವಿಜ್ಞಾನದ ಭಾಗವೇ ಆಗಿರುವ ಖಗೋಳ ವಿಜ್ಞಾನ ಭೌತಶಾಸ್ತ್ರ ರಸಾಯನ ಶಾಸ್ತ ಜೀವಶಾಸ್ತ್ರ ಹಾಗೂ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಗಳ ಅನೇಕ ಸಂಗತಿಗಳನ್ನು ಮಕ್ಕಳು ಪ್ರಯೋಗಕ್ಕೆ ಅಳವಡಿಸಿದ್ದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇಂತಹ ಕಾರ್ಯಕ್ರಮಗಳು ಉತ್ತೇಜಿಸುವಂತಹ ಕೆಲಸ ಸಹ ಆಗಿದೆ ಅಂತ ಹೇಳಿದರು ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಪ್ರಕಾಶ್ ಖಜಾಂಚಿ ವಿಜಯಕುಮಾರ್ ಶಿಕ್ಷಕರಾದ ಚೌಡರೆಡ್ಡಿ ನಾರಾಯಣಸ್ವಾಮಿ ಶಿಕ್ಷಕಿಯರಾದ ರೇಣುಕಾ ಅನಿತಾ ಮಮತಾ ಜೋತಿ ಕಮಲಮ್ಮ ಯೋಹಿ ರಾಜೇಶ್ವರ ರೂಪಾ ಮತ್ತಿತರ ಶಿಕ್ಷಕರು ಸಿಬ್ಬಂದಿ ಪೋಷಕರು

Gracias. <laughs> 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 Dispersion of light is nothing but splitting a single color into the different colors. Thank you. ಇದನ್ನ ನೋಡಿ ಅಲ್ಲಿ वो ಹೋಗ್ಲಿ ಬಾಸ್ ಬಾಸ್ वो ಬಾಸ್ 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 We are explaining family. Family will be two types: divided family and undivided family. She will explain divided family. Divided family, there are four numbers. our mother, father okay. and their children they are not being together you, sir. and divided the family they will be more than one they will be jolly, they will be lovely and one generation to another generation like whole uh, grandparents grandparents sir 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 ಹೈಸ್ಕೂಲ್ ಅಥವಾ ಪ್ರೈಮರಿ ಸ್ಕೂಲ್ ಏನಿದೆ ನಮ್ಮ ಅಂದ ಇನ್ಸ್ಟಿಟ್ಯೂಷನ್ ಈ ಇನ್ಸ್ಟಿಟ್ಯೂಷನಲ್ಲಿ ನಮ್ಮ ಸೈನ್ಸ್ ಎಕ್ಸಿಬಿಷನನ್ನು ಇವತ್ತು ಪ್ರಾರಂಭ ಮಾಡಿದ್ವಿ ಈ ಸೈನ್ಸ್ ಎಕ್ಸಿಬಿಷನಲ್ಲಿ ನಮ್ಮ ಉಪಾಧ್ಯಾಯರು ನಮ್ಮ ಹುಡುಗರು ಎಲ್ಲ ಒಟ್ಟಿಗೆ ಸೇರಿ ಈ ಎಕ್ಸಿಬಿಷನ್ನ ಪ್ರಯತ್ನ ಮಾಡಿ ಕ್ರಮಪೂರ್ವಕವಾಗಿ ಇದನ್ನು ನಿರ್ವಹಿಸ್ತೀವಿ ಇದರಲ್ಲಿ ಮೂಲತಃ ನೋಡಿದ್ರೆ ನಮ್ಮ ಈಶಾ ಫೌಂಡೇಶನ್ ಏನು ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ ಇದೆಯೋ ಅದರ ನವೀನ ರೀತಿಯಲ್ಲಿ ಅದರ ಪ್ರತಿಕೃತ ರೀತಿಯಲ್ಲಿ ಇವತ್ತು ನಮ್ಮ ಹುಡುಗರು ಇದನ್ನು ನಿರ್ದೇಶನ ಮಾಡಿ ನೀವು ಎಲ್ರಿಗೂ ಮನಮುಟ್ಟುವಂಥ ರೀತಿಯಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಅಂತ ಅಯೋಧ್ಯ ಶ್ರೀರಾಮನು ಯಾವ ಥರ ಇದ್ದಾರೋ ಅದೇ ರೀತಿ ಒಬ್ಬ ನಿರ್ಮಿತವಾದಂಥ ಹುಡುಗನ ಕೈಯಲ್ಲಿ ಶ್ರೀರಾಮನ ಒಂದು ಡ್ರೆಸ್ಸನ್ನು ಹಾಕಿಸಿ ನಮಗೆ ದೇವರ ಪ್ರತಿರೂಪದಂತೆ ಕಾಣುವ ರೀತಿಯಲ್ಲಿ ಶ್ರೀರಾಮನನ್ನು ಇಲ್ಲಿ ದರ್ಶನ ಮಾಡೋ ರೀತಿಯಲ್ಲಿ ಈ ಆರ್ಚೆಗಿಷ್ಟು ಮಾಡಿದ್ದಾರೆ ಮತ್ತು ನರಕ ಮತ್ತು ಸ್ವರ್ಗ ಅಂತ ಈ ಎರಡು ಪ್ರೌಢ ಹುಡುಗರು ಬಹಳ ಅವಲೋಕಿಸಿ ಪ್ರತಿಯೊಬ್ಬರಿಂದ ಪ್ರತಿಯೊಬ್ಬರೂ ನೋಡಿ ಮನರಂಜಿಸೋ ರೀತಿಯಲ್ಲಿ ನರಕ ಯಾವ ಥರ ಇರ್ತದೆ ಸ್ವರ್ಗ ಯಾವ ಥರ ಇರ್ತದೆ ನಾವು ಮಾಡಿದ ಒಂದು ಕೆಲಸಗಳ ಬಗ್ಗೆ ನಮಗೆ ಏನೇನು ಶಿಕ್ಷೆ ಮತ್ತು ಏನೋ ಅನಾನುಕೂಲಗಳು ಆಗ್ತವೆ ನಮ್ಮ ದೇಹಕ್ಕೆ ಮತ್ತು ನಮಗೆ ಅಂತ ಒಂದು ತೋರಿಸಿದ್ದಾರೆ ಅದೇ ರೀತಿ ಸ್ವರ್ಗಕ್ಕೆ ಬಂದಾಗ ಶ್ರೀಕೃಷ್ಣನ ಅಥವಾ ಶ್ರೀ ನಮ್ಮ ನಾರಾಯಣ ನಾರಾಯಣನ ಒಂದು ಆಸ್ಥಾನದಲ್ಲಿ ನಾರಾಯಣ ಕೃಪಾ ಕಟಾಶ ಯಾವ ಥರ ನಮ್ಮ ಮನುಷ್ಯನ ಮೇಲೆ ಪ್ರತಿಕೂಲವಾಗಿ ಬೀಳುತ್ತದೆ ನಾರಾಯಣ ಆಶೀರ್ವಾದದಿಂದ ಯಾವ ರೀತಿ ಬೆಳೀತೀವಿ ಅನ್ನೋ ರೀತಿಯಲ್ಲಿ ಶ್ರೀ ವಿಘ್ನ ವಿನಾಯಕ ವಿನಯ ವಿಘ್ನಾಯಿಗನನ್ನು ಪ್ರತಿಷ್ಠೆ ಮಾಡಿಸಿ ಆ ನಿಟ್ಟಿನ ಸ್ವರ್ಗವನ್ನು ನೋಡಿಸಿದ್ದಾರೆ ಮತ್ತು ಸೈನ್ಸ್ ಎಕ್ಸಿಬಿಷನ್ನು ಸೈನ್ಸ್ನಲ್ಲಿ ಬರುವಂಥ ಮೂಲಭೂತ ಎಲ್ಲ ಪಾಠಗಳ ಬಗ್ಗೆ ಮೂಲಭೂತ ಸೈನ್ಸ್ ಎಕ್ಸಿಬಿಷನ್ನು ನಮ್ಮ ಗ್ಯಾಲರಿ ಪಕ್ಕ ಆರ್ಟ್ ಗ್ಯಾಲರಿ ಅಂತ ಮಾಡಿ ನಮ್ಮ ಎಲ್ಲ ಮಾಡಿದ್ದಾರೆ ಮೆಥಡ್ ಆಫ್ ಎಜುಕೇಷನಲ್ಲಿ ತೋರಿಸಿರುವಂಥ ಎಲ್ಲವನ್ನು ಮಾಡಿದ್ದಾರೆ ನಮ್ಮ ಮಾನವ ನಿರ್ಮಿತವಾದ ದೇಹದಲ್ಲಿ ಬರುವಂಥ ಅಂಗಗಳು ಏನೇನಿದೆಯೋ ಪ್ರತಿಯೊಂದು ಅಂಗನವನ್ನು ವಿಶಿತವಾಗಿ ನಮ್ಮ ಹುಡುಗರು ಬಿಡಿಸಿ ಪ್ರತಿಯೊಬ್ಬರಿಗೂ ಮನಮುಟ್ಟು ರೀತಿಯಲ್ಲಿ ಅವರ ಪಾಠಶಾಪು ಅಧ್ಯಸು ಯಾವ್ಯಾವ ರೀತಿಯ ವರ್ಕ್ ಆಗ್ತವೆ ಅನ್ನೋದರಲ್ಲಿ ನಿದರ್ಶನವಾಗಿ ನಮ್ಮ ಮಕ್ಕಳು ತೋರಿಸಿದ್ದಾರೆ ನಿಜಕ್ಕೂ ಇದೊಂದು ಒಳ್ಳೆಯ ಉದಾಹರಣೆ ಒಳ್ಳೆಯ ಒಂದು ಹುಡುಗರ ಮೇಲೆ ಅವಲಂಬವಾಗ್ತದೆ ಅವರು ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ಒಂದು ಕ್ರಿಯೆಗೂ ಇದು ಮಾರ್ಗಸೂಚಿಯಾಗಿ ನಿಲ್ತದೆ ಅಂತ ನಾನು ಹೇಳ್ತಿದ್ದೀನಿ ಅವರ ಒಂದು ಎಜುಕೇಷನ್ ಮಟ್ಟ ಯಾವ ರೀತಿ ಇದೆಯಪ್ಪ ಅಂದರೆ ನಾವು ಮೂಲತಃ ಚಾರ್ಟ್ ಬುಕ್ ಅಂತರೇ ನಮ್ಮ ಎಲ್ಲ ಎಕ್ಸಿಬಿಷನ್ನಲ್ಲಿ ತೋರಿಸಿ ಅವರ ವಿಜ್ಞಾನ ಮತ್ತು ಜ್ಞಾನವನ್ನು ಕೊಡುವಂಥ ಎಕ್ಸಿಬಿಷನ್ ಇದಾಗಿದೆ ಅಂತ ನಾವು ಮನಮುಟ್ಟುವಾಗಿ ಎಲ್ಲ ಹುಡುಗರಿಗೆ ಈ ಒಂದು ನೋಡುವಂಥ ಕ್ರಿಯೆ ಚೆನ್ನಾಗಿ ಅವರ ಅವಳಿತವಾಗಲಿ ಅಂತ ಹೇಳ್ತಾ ನಾವು ಈ ಒಂದು ಹೊಸ ಪ್ರದೇಶನಾಗ ಏನು ಮಾಡಿದ್ದೀವಿ ಇಲ್ಲಿ ಎಲ್ಲ ಜನರು ಪೇರೆಂಟ್ಸು ಮತ್ತು ಮಕ್ಕಳು ನೋಡಿ ಆನಂದಿಸಿ ನಮ್ಮ ಒಂದು ಈ ಒಂದು ಇನ್ಸ್ಟಿಟ್ಯೂಷಿನ ಒಂದು ಕ್ರಿಯೆಯನ್ನು ಮಾಡಿರೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ನನಗೆ ಗೊತ್ತೀನಿ ನಿಮ್ಮ ಮುಂದೆ ಈ ಒಂದು ನಾಲ್ಕು ಮಾತ್ರ ಹೇಳ್ತಾ ಅಂದಿರೋಸ್ಥೆ